ಸ್ನೇಹಿತರೆ, ವನಸಿರಿ ಪಬ್ಲಿಕ್ ಟ್ರೆಂಡ್ ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, 2025ರ ಸ್ಕೋ ಶೃಂಗಸಭೆ ಮುಗಿದು ಹೋಯಿತು. ಇಲ್ಲಿ ನಾನಾ ಚರ್ಚೆಗಳ ಜೊತೆಗೆ ಮೋದಿ ಮತ್ತು ಪುಟಿನ್ ನಡುವೆ ಕೆಲ ಸಮಯ ರಹಸ್ಯಮಯ ಮಾತುಕತೆ ಆಯಿತು. ಈ ಸ್ಕೋ ಶೃಂಗಸಭೆಯ ನಂತರ ಅಮೆರಿಕದ ಟ್ರಂಪ್ ವಿಧಿಸಿರುವ ಈ 50% ತೆರಿಗೆ ಬಗ್ಗೆ ಅಲ್ಲಿನ ಜನರೇ ಇದರ ವಿರುದ್ಧ ಮಾತನಾಡುವ ಪರಿಸ್ಥಿತಿ ಉಂಟಾಗಿದೆ. ಸ್ನೇಹಿತರೆ, ಈ ತೆರಿಗೆ ವಿಚಾರವನ್ನು ಬದಿಗಿಟ್ಟು ನೋಡಿದರೆ ಅಮೆರಿಕ ಮತ್ತು ಭಾರತದ ನಡುವೆ ವ್ಯಾಪಾರ ಒಪ್ಪಂದದ ಬಗ್ಗೆ ಮಾತುಕತೆ ಆಗುತ್ತದೆ ಎಂದು ಸ್ವತಃ ಭಾರತದ ವಾಣಿಜ್ಯ ಸಚಿವರಾದ ಪಿಯೂಷ್ ಗೋಯಲ್ ತಿಳಿಸಿದ್ದಾರೆ. ಸ್ನೇಹಿತರೆ, ಈ ಅಮೆರಿಕ ವಿಧಿಸಿರುವ ಈ ದ್ವಂದ್ವಮಯ ತೆರಿಗೆ ನಂತರವೂ ಭಾರತ ಮತ್ತು ಅಮೆರಿಕ ಒಪ್ಪಂದದ ಮುನ್ನೆಲೆಗೆ ಬಂದಿರೋದು, ಇದರಿಂದ ಅಮೆರಿಕ ಭಾರತವನ್ನು ಬಿಟ್ಟಿರಲು ಸಾಧ್ಯವಿಲ್ಲವಾ ಅಥವಾ ಭಾರತದ ವ್ಯಾಪಾರ ಸಂಬಂಧದಿಂದ ಅಮೆರಿಕಾಗೆ ಹೆಚ್ಚು ಲಾಭವನ್ನು ತಂದುಕೊಡುತ್ತಿದೆಯಾ? ಇಲ್ಲ, ಭಾರತ ಅಮೆರಿಕಾದ ವ್ಯಾಪಾರ ಸಂಬಂಧದಿಂದ ಹೆಚ್ಚು ಲಾಭವನ್ನು ಗಳಿಸುತ್ತಿದೆಯಾ? ಇವೆಲ್ಲವನ್ನ ನೋಡೋಣ ಬನ್ನಿ. ಸ್ನೇಹಿತರೆ, ಸ್ವಾತಂತ್ರ್ಯದ ನಂತರ ಬಹಳ ಕಾಲ ಭಾರತ ಅಮೆರಿಕಾದಿಂದ ಬಹಳ ದೂರವೇ ಇತ್ತು. ಇದಕ್ಕೆ ಕಾರಣ ಏನ್ ಗೊತ್ತಾ? ಶೀತಲ ಸಮರದ ಕಾಲದಲ್ಲಿ ಭಾರತ ಏನ್ ಮಾಡುತ್ತೆ ಅಂದ್ರೆ ಸೋವಿಯತ್ ಒಕ್ಕೂಟವನ್ನ ಬೆಂಬಲಿಸುತ್ತೆ. ಇದೇ ಪ್ರಮುಖ ಕಾರಣವಾಯಿತು ಭಾರತ ಅಮೆರಿಕಾದಿಂದ ದೂರ ಸರಿಯೋದಕ್ಕೆ. ಸ್ನೇಹಿತರೆ, ಆದರೆ ಭಾರತ 1990ರ ದಶಕದಲ್ಲಿ ಭಾರತ ಆರ್ಥಿಕತೆಯ ಸುಧಾರಣೆಯತ್ತ ಸಾಗುತ್ತಾ ಇತ್ತು. ಆಗ ನಮ್ಮ ದೇಶದ ಪ್ರಧಾನಿಯಾಗಿದ್ದು ಶ್ರೀಯುತ ಅಟಲ್ ಬಿಹಾರಿ ವಾಜಪೇಯಿ ಅವರು. ಇವರ ಒಂದು ಕಾಲದಲ್ಲಿ ಭಾರತ ಮತ್ತು ಅಮೆರಿಕದ ದೇಶಗಳ ನಡುವೆ ಬಾಂಧವ್ಯ ಬೆಳೆಯೋದಕ್ಕೆ ಶುರುವಾಗುತ್ತದೆ. ಹಾಗೆಯೇ ಭಾರತ 1990ರ ಕೊನೆಯಲ್ಲಿ ಅಣ್ವಸ್ತ್ರ ಪರೀಕ್ಷಾರ್ಥ ಪ್ರಯೋಗಗಳ ಆಗ್ತಾನೆ ಶುರುವಾಗುತ್ತದೆ. ಆಗ ವಾಜಪೇಯಿ ಮತ್ತು ಬಿಲ್ ಕ್ಲಿಂಟನ್ ನಡುವಿನ ಉತ್ತಮ ಸಂಬಂಧದಿಂದ ವ್ಯಾಪಾರ ಒಪ್ಪಂದಗಳು ಆಗುತ್ತವೆ. ತದನಂತರ ಅಮೆರಿಕದ ಅಧ್ಯಕ್ಷರಾಗಿದ್ದ ಜಾರ್ಜ್ ಬುಷ್ ರವರ ಕಾಲದಲ್ಲಿಯೂ ಸಹ ತಮ್ಮ ಉತ್ತಮ ಬಾಂಧವ್ಯ ಮುಂದುವರೆದು India US nuclear deal ಮುಂತಾದ ಒಪ್ಪಂದಗಳು ಸಹ ಆಗ್ತವೆ. ಇನ್ನು ನಮ್ಮ ದೇಶದ ಪ್ರಧಾನಿಯಾಗಿದ್ದ ಮನಮೋಹನ್ ಸಿಂಗ್ ರವರ ಕಾಲದಲ್ಲಿ ಒಬಾಮಾ ರವರ ನಡುವೆ ಉತ್ತಮ ಸಂಬಂಧವನ್ನು ನಾವು ಕಾಣಬಹುದು. ಸ್ನೇಹಿತರೆ, ಮೋದಿಯವರ ಯುಗ ಪ್ರಾರಂಭವಾಗಿರುವುದು ನಿಮಗೆಲ್ಲರಿಗೂ ತಿಳಿದಿರುವ ವಿಚಾರ. ಮೋದಿ ಮತ್ತು ಜೋ ಬೈಡೆನ್ ನಡುವೆ ಆದ ಒಪ್ಪಂದಗಳು ಹಾಗೆಯೇ ಮೋದಿ ಮತ್ತು ಟ್ರಂಪ್ ನಡುವಿನ ಉತ್ತಮ ಒಡನಾಟಗಳು ಭಾರತ ಮತ್ತು ಅಮೆರಿಕ ಸಂಬಂಧವನ್ನ ಗಟ್ಟಿ ಮಾಡಿದ್ದರಲ್ಲಿ ಯಾವುದೇ ಸಂಶಯವಿಲ್ಲ.
ಹೀಗೆ ಅಮೆರಿಕ ಹಾಗೂ ಭಾರತ ನಡುವೆ ಉತ್ತಮ ಬಾಂಧವ್ಯ ಬೆಳೆಯುತ್ತಿದ್ದು, ವಿಶ್ವ ಆರ್ಥಿಕತೆಯಲ್ಲಿ ಮುನ್ನುಗ್ಗುತ್ತಿದ್ದ ಈ ಎರಡು ದೇಶಗಳ ಸಂಬಂಧ ಟ್ರಂಪ್ ಟ್ಯಾರಿಫ್ ನೀತಿಯಿಂದ ಕಡಿಮೆಯಾಗುತ್ತಿದೆ ಎನ್ನಬಹುದು. ಟ್ರಂಪ್ ತೆರಿಗೆ ನೀತಿ ಒಂದು ಕಡೆಯಾದರೆ, ಅಮೆರಿಕ ಮತ್ತು ಭಾರತದ ನಡುವೆ ವ್ಯಾಪಾರದ ಮಾತುಕತೆ ಮುನ್ನೆಲೆಗೆ ಬಂದಿದೆ. ಸ್ನೇಹಿತರೆ, ಜಟಾಪಟಿಯ ನಡುವೆ ಈ ಎರಡು ದೇಶಗಳ ನಡುವಿನ ವ್ಯಾಪಾರ ಸಂಬಂಧದಿಂದ ಯಾರಿಗೆ ಹೆಚ್ಚು ಲಾಭ? ಬನ್ನಿ ನೋಡೋಣ. ಸ್ನೇಹಿತರೆ, ಮೊದಲಿಗೆ ಅಮೆರಿಕಾದಿಂದ ಭಾರತಕ್ಕೆ ಯಾವ ರೀತಿ ಲಾಭ ಅಥವಾ ನಷ್ಟವಾಗುತ್ತಿದೆ ಬನ್ನಿ ನೋಡೋಣ. ಮೊದಲನೆಯದಾಗಿ ತಂತ್ರಜ್ಞಾನ ವರ್ಗಾವಣೆ. ಸ್ನೇಹಿತರೆ, ಭಾರತಕ್ಕೆ ಅಮೆರಿಕ ನೆರವಿನಿಂದ ಆಧುನಿಕ ತಂತ್ರಜ್ಞಾನ ಸಿಗುತ್ತಿದೆ. ಉದಾಹರಣೆಗೆ ಇಸ್ರೋ ಜೊತೆ ನಾಸಾ ಜೊತೆಗೂಡಿ ಅನೇಕ ಮಿಷನ್ಗಳನ್ನ ಮಾಡಿದೆ. ಜೊತೆಗೆ ಅನೇಕ ಟೆಕ್ ಕಂಪನಿಗಳು ಆಪಲ್, ಟೆಸ್ಲಾ, ಅಮೆಜಾನ್ನಿಂದ ಯುವಕರಿಗೆ ಉದ್ಯೋಗ ದೊರೆಯುತ್ತದೆ. ಸ್ನೇಹಿತರೆ, ಇನ್ನು ಎರಡನೆಯದಾಗಿ ರಕ್ಷಣಾ ಪಾಲುದಾರಿಕೆ. ಭಾರತ ಅಮೆರಿಕಾದಿಂದ ಅತ್ಯಾಧುನಿಕ ಡ್ರೋನ್ಗಳು, F-16 ತಂತ್ರಜ್ಞಾನ ಹಾಗೂ ಭವಿಷ್ಯದ ಫೈಟರ್ ಜೆಟ್ ಎಂಜಿನ್ಗಳಿಗೆ ಪ್ರವೇಶವನ್ನ ಪಡೆಯುತ್ತಾ ಇದೆ. ಸ್ನೇಹಿತರೆ, ಇದರಿಂದ ಚೀನಾದ ಬೆದರಿಕೆಯನ್ನ ಎದುರಿಸಲು ಇದು ಅತ್ಯಮೂಲ್ಯ ಸಂಗತಿಯಾಗಿದೆ. ಜೊತೆಗೆ ಅಪಾಚೆ ಹೆಲಿಕಾಪ್ಟರ್ ಭಾರತೀಯ ಸೇನೆಗೆ ದೊಡ್ಡ ಶಕ್ತಿ ನೀಡಿದೆ. ಸ್ನೇಹಿತರೆ, ಮೂರನೆಯದಾಗಿ ವ್ಯಾಪಾರ ಮತ್ತು ಹೂಡಿಕೆ. ಭಾರತ ಅಮೆರಿಕಾಗೆ ಬಟ್ಟೆ ಉತ್ಪನ್ನಗಳು, IT ಸೇವೆಗಳು, ಉಕ್ಕು ಜೊತೆಗೆ ಅತಿ ಹೆಚ್ಚು ಮಸಾಲೆ ಪದಾರ್ಥಗಳನ್ನು ಸಹ ರಫ್ತು ಮಾಡುತ್ತಿದೆ. ಸ್ನೇಹಿತರೆ, 2022-23ರಲ್ಲಿ ಮಾತ್ರ ಭಾರತ ಮತ್ತು ಅಮೆರಿಕ ದ್ವಿಪಕ್ಷೀಯ ವ್ಯಾಪಾರ ಸುಮಾರು 190 ಬಿಲಿಯನ್ ಡಾಲರ್ಗಳಷ್ಟಿತ್ತು. ಜೊತೆಗೆ ಈ ಎಲ್ಲಾ ಕ್ಷೇತ್ರಗಳು ಲಾಭದ ಹಂಚಿನಲ್ಲಿದ್ದವು. ನಾಲ್ಕನೆಯದಾಗಿ ಶಿಕ್ಷಣ. ಸ್ನೇಹಿತರೆ, ಭಾರತದ ವಿದ್ಯಾರ್ಥಿಗಳು ಅಮೆರಿಕಾದ ವಿಶ್ವವಿದ್ಯಾನಿಲಯಗಳಲ್ಲಿ ಓದಿ ತದನಂತರ ಭಾರತಕ್ಕೆ ಬಂದು ಅಭಿವೃದ್ಧಿಗೆ ಕೈ ಜೋಡಿಸುತ್ತಿದ್ದಾರೆ. ಇಂದಿಗೂ 2 ಲಕ್ಷಕ್ಕಿಂತ ಹೆಚ್ಚು ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕಾದಲ್ಲಿ ಓದುತ್ತಿದ್ದಾರೆ. ಕೊನೆಯದಾಗಿ ಪ್ರಮುಖ ಉತ್ಪನ್ನಗಳ ಆಮದು. ಸ್ನೇಹಿತರೆ, ಭಾರತವು ಅಮೆರಿಕಾದಿಂದ ಖನಿಜ ಉತ್ಪನ್ನಗಳು, ರಾಸಾಯನಿಕಗಳು, ಯಂತ್ರೋಪಕರಣಗಳು ಜೊತೆಗೆ ಆಹಾರ ಉತ್ಪನ್ನದಂತಹ ಸರಕುಗಳನ್ನು ಸಹ ಆಮದು ಮಾಡಿಕೊಳ್ಳುತ್ತಿದೆ. ಜೊತೆಗೆ ಅಮೆರಿಕಾದ ವಿಮಾನಯಾನ ಸೌಲಭ್ಯದಿಂದ ಭಾರತದ ವಿಮಾನಯಾನ ಉದ್ಯಮಕ್ಕೆ ದೊಡ್ಡ ಬೆಂಬಲ ನೀಡುತ್ತಿದೆ. ಏರ್ ಇಂಡಿಯಾ ಮತ್ತು ಇಂಡಿಗೋದಂತಹ ಕಂಪನಿಗಳು ಅಮೆರಿಕಾದ ವಿಮಾನಗಳನ್ನ ಖರೀದಿಸುತ್ತದೆ. ಇದಷ್ಟು ಅಮೆರಿಕಾದಿಂದ ಭಾರತಕ್ಕೆ ಆಗುತ್ತಿರುವ ಅನುಕೂಲಗಳು. ಸ್ನೇಹಿತರೆ, ಇನ್ನು ಭಾರತದಿಂದ ಅಮೆರಿಕ ಮಾಡುತ್ತಿರುವ ಲಾಭಗಳು ಒಂದಾ ಎರಡ? ಮೊದಲನೆಯದಾಗಿ ಮಾರ್ಕೆಟಿಂಗ್ ಮತ್ತು ವ್ಯಾಪಾರ. ಸ್ನೇಹಿತರೆ, ಭಾರತ ಒಂದು ಮಾರುಕಟ್ಟೆ. 140 ಕೋಟಿಗೂ ಹೆಚ್ಚು ಜನಸಂಖ್ಯೆ ಇದೆ. ಅಮೆರಿಕಾದ ಕಂಪನಿಗಳಿಗೆ ಇದು ಗೋಲ್ಡನ್ ಅಪಾರ್ಚುನಿಟಿ ಎಂದೇ ಹೇಳಬಹುದು. ಕಾರಣ ಏನೆಂದರೆ Google, Meta, Amazon, Apple, Microsoft ಮುಂತಾದ ಕಂಪನಿಗಳು ಭಾರತದಲ್ಲಿಯೇ ವಾರ್ಷಿಕ 15ರಿಂದ 20 ಬಿಲಿಯನ್ ಡಾಲರ್ ಆದಾಯ ಪಡೆಯುತ್ತಿದೆ.
ಮಾಹಿತಿ ತಂತ್ರಜ್ಞಾನ. ಸ್ನೇಹಿತರೆ, ಭಾರತ IT ತಜ್ಞರು ಅಮೆರಿಕದ ಸಾಫ್ಟ್ವೇರ್ ಹಾಗೂ ಸಿಲಿಕಾನ್ ವ್ಯಾಲಿ ಕಂಪನಿಗಳ ಬೆನ್ನೆಲುಬಾಗಿದ್ದಾರೆ. ಉದಾಹರಣೆ, ಗೂಗಲ್ನ ಸಿಇಒ ಸುಂದರ್ ಪಿಚೈ, ಮೈಕ್ರೋಸಾಫ್ಟ್ನ ಸತ್ಯ ನಾದೆಲ್ಲ ನಮ್ಮ ಭಾರತೀಯರಲ್ಲವೇ? ಸ್ನೇಹಿತರೆ, ಈ ಮೆಕ್ಡೊನಾಲ್ಡ್, ಕೋಕೋ ಕೋಲಾ ಹಾಗೂ ಹಲವು ಅಮೆರಿಕನ್ ಕಂಪನಿಗಳು ಭಾರತದಲ್ಲಿ 15 ಬಿಲಿಯನ್ಗಿಂತ ಹೆಚ್ಚು ಹಣವನ್ನ ಗಳಿಸುತ್ತಿವೆ. ಸ್ನೇಹಿತರೆ, ಇನ್ನು ವಾಲ್ಮಾರ್ಟ್, ಐಬಿಎಂ, ಡೆಲ್ ಮತ್ತಿತರ ಕಂಪನಿಗಳ ಗ್ಲೋಬಲ್ ಸೆಂಟರ್ಗಳು 15ರಿಂದ 20 ಬಿಲಿಯನ್ ಡಾಲರ್ ಆದಾಯವನ್ನ ಗಳಿಸುತ್ತವೆ. ಷೇರುಪೇಟೆಯ ಹಣಕಾಸು ಸಂಸ್ಥೆಗಳು, ಕನ್ಸಲ್ಟಿಂಗ್ ಕಂಪನಿಗಳ ವಿಧಿಸುವ ಶುಲ್ಕವೇ 15ರಿಂದ 20 ಬಿಲಿಯನ್ ಡಾಲರ್ ಆಗುತ್ತದೆ. ಸ್ನೇಹಿತರೆ, ಇನ್ನು ಭಾರತದ ವಿದ್ಯಾರ್ಥಿಗಳು ಅಮೆರಿಕಾದ ವಿಶ್ವವಿದ್ಯಾಲಯಗಳಲ್ಲಿ ಓದಿ ಸಾಕಷ್ಟು ಫೀಸು ಇತ್ಯಾದಿ ವೆಚ್ಚಗಳಿಂದ ಆ ದೇಶಕ್ಕೆ ವಾರ್ಷಿಕವಾಗಿ 25 ಬಿಲಿಯನ್ ಡಾಲರ್ ಆದಾಯವನ್ನ ತಂದುಕೊಡುತ್ತಿವೆ. ಔಷಧಿ ಉದ್ಯಮ. ಭಾರತವು ವಿಶ್ವದ ಫಾರ್ಮಸಿ ಎಂದೇ ಖ್ಯಾತಿಯಾಗಿದೆ. ಸ್ನೇಹಿತರೆ, ಭಾರತದಿಂದ ಜೆನರಿಕ್ ಔಷಧಿಗಳು ಅಮೆರಿಕಕ್ಕೆ ದೊಡ್ಡ ಪ್ರಮಾಣದಲ್ಲಿ ರಫ್ತು ಆಗುತ್ತಿವೆ. ಇದರಿಂದ ಅಮೆರಿಕದ ಜನರಿಗೆ ಕಡಿಮೆ ದರದಲ್ಲಿ ಔಷಧಿಗಳು ದೊರೆಯುತ್ತಿವೆ. ಇನ್ನು ಮನೋರಂಜನಾ ಕ್ಷೇತ್ರ ಅಂದರೆ ಹಾಲಿವುಡ್ ಸಿನಿಮಾಗಳು, ಸ್ಟ್ರೀಮಿಂಗ್ ಸರ್ವಿಸ್, ಡಿಫೆನ್ಸ್ ಡೀಲ್ಗಳ ಮುಖಾಂತರವೂ ಸಹ ಸಾಕಷ್ಟು ಬಿಲಿಯನ್ ಗಟ್ಟಲೆ ಆದಾಯ ಮಾಡುತ್ತಿವೆ. ಸ್ನೇಹಿತರೆ, ಈಗ ಮುಖ್ಯ ಪ್ರಶ್ನೆಗೆ ಬರೋಣ. ಯಾರಿಗೆ ಜಾಸ್ತಿ ಲಾಭ? ಸ್ನೇಹಿತರೆ, ಭಾರತಕ್ಕಿಂತ ಹೆಚ್ಚು ರಫ್ತನ್ನು ಭಾರತವು ಅಮೆರಿಕಾಗೆ ಮಾಡುತ್ತಿದೆ ಎಂದು ಟ್ರಂಪ್ ಆಗಾಗ ಹೇಳ್ತಾ ಬರ್ತಾ ಇದ್ದಾರೆ. ಅಮೆರಿಕಾದಿಂದ ಲಾಭ ಮಾಡುವುದರ ಜೊತೆಗೆ ಭಾರತ ಹೆಚ್ಚು ಟ್ಯಾರಿಫ್ ಹಾಕುತ್ತಿದೆ ಎಂದು ಹಾಸ್ಯಾಸ್ಪದವಾಗಿ ಅಲ್ಲಲ್ಲಿ ಟೀಕಿಸುತ್ತಿದ್ದಾರೆ. ಆದರೆ ವಾಸ್ತವವಾಗಿ ಅಂದರೆ ನಿಜವಾದ ಲಾಭವಾಗುತ್ತಿರುವುದು ಭಾರತಕ್ಕಲ್ಲ, ಬದಲಾಗಿ ಅಮೆರಿಕಾವೇ ಹೆಚ್ಚು ಲಾಭ ಮಾಡಿಕೊಳ್ತಾ ಇದೆ ಎಂದು GTRI ಅಂದರೆ Global trade research initiative ವರದಿಯೊಂದು ಹೇಳಿದೆ. ಇದರ ಪ್ರಕಾರ ಅಮೆರಿಕವು 35ರಿಂದ 40 ಟ್ರೇಡ್ ಸರ್ಪ್ಲಸ್ ಹೊಂದಿದೆ ಎಂದು ತಿಳಿಸಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಜಾಸ್ತಿ ಲಾಭ ಯಾರಿಗೆ ಎಂದು ನೀವು ಭಾವಿಸುತ್ತಿದ್ದೀರಿ? ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡುವುದರ ಜೊತೆಗೆ ತಪ್ಪದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ರೋಚಕ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. ಇಂತಿ ನಿಮ್ಮ ವನಸಿರಿ ಪಬ್ಲಿಕ್ ಟ್ರೆಂಡ್.